ನಮಸ್ತೆ ಎಲ್ಲರಿಗೂ. ಕಲಿಕಾ ಬಲವರ್ಧನೆ ವಿಷಯ ಗಣಿತ ಐದನೇ ತರಗತಿಗೆ ಇಲ್ಲಿ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಮಾಡಿ ತಿಳಿಯೋಣ. ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟವಾದಲ್ಲಿ ಲೈಕ್ ಕೊಡಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಪುಸ್ತಕದಲ್ಲಿರುವಂತಹ ಪರಿವಿಡಿಯನ್ನು ನೋಡೋಣ. ಇಲ್ಲಿ ಕಾಣ್ಬೋದು, ಒಂದು ಕಡೆ ಕ್ರಮ ಸಂಖ್ಯೆ ಇದೆ, ಇನ್ನೊಂದು ಕಡೆ ಥೀಮ್ ಮತ್ತು ಮೂರನೇ ಕಾಲಮಲ್ಲಿ ನಾವು ಕಲಿಕಾ ಫಲಗಳನ್ನು ನೋಡ್ಬೋದು. ಈ ಕಡೆ ಪುಟ ಸಂಖ್ಯೆ. ಸೊ ಈಗಾಗಲೇ ನಾನು ಸಂಖ್ಯೆಗಳು ಮತ್ತು ಮೂಲ ಕ್ರಿಯೆಗಳ ಮೇಲೆ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಸೊ ಇಲ್ಲಿ ಮೂರನೇ ಥೀಮಿಗೆ ಹೋಗೋಣ. ಇಲ್ಲಿ ಭಿನ್ನ ರಾಶಿ ಅಂತ ಇದೆ. ಸೊ ಭಿನ್ನ ರಾಶಿಗೆ ಸಂಬಂಧಪಟ್ಟಂತೆ ಅದ ಅದರ ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ. ಸೊ ಇದೇ ಕಲಿಕಾ ಫಲಗಳನ್ನು ಆಧರಿಸಿ ಚಟುವಟಿಕೆಗಳನ್ನು ನೋಡೋಣ ಬನ್ನಿ. ಸೊ ಇಲ್ಲಿ ಕಾಣ್ಬೋದು, ಇದು ಭಿನ್ನ ರಾಶಿ ಮೂರನೇ ಚಾಪ್ಟರ್. ಸೊ ಈಗಾಗಲೇ ಭಿನ್ನ ರಾಶಿ ಬಗ್ಗೆ ಮೂರನೇ ತರಗತಿ ಮತ್ತು ನಾಲ್ಕನೇ ತರಗತಿಯಲ್ಲಿ ನೀವು ಕಲ್ತಿದ್ದೀರಾ. ಅದರ ಆಧಾರದ ಮೇಲೆ ಈ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಫಸ್ಟ್ ಚಟುವಟಿಕೆ ನೋಡೋಣ. ಸೊ ಮೊದಲನೇ ಚಟುವಟಿಕೆ ನೋಡೋಣ. ಕೊಟ್ಟಿರುವ ಆಕೃತಿಗಳಲ್ಲಿ ಸಮಭಾಗಗಳನ್ನು ಹೊಂದಿರುವ ಆಕೃತಿಗೆ ಬಣ್ಣ ಹಾಕಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಯಾವ ಚಿತ್ರಕ್ಕೆ ಯಾವ ಆಕೃತಿಯಲ್ಲಿ ಸಮವಾಗಿ ಭಾಗಗಳನ್ನು ಮಾಡಿದಾರೋ ಅಂತಹ ಭಾಗಗಳಿಗೆ ಮಾತ್ರ ನಾವಿಲ್ಲಿ ಬಣ್ಣವನ್ನು ತುಂಬಬೇಕು. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಯ ಮೂರು ಚಿತ್ರಕ್ಕೆ ನಾನು ಬಣ್ಣವನ್ನು ಹಾಕಿದ್ದೀನಿ. ಇಲ್ಲಿ ಕಾಣ್ಬೋದು, ತ್ರಿಭುಜದಲ್ಲಿ ಇಲ್ಲಿ ಸಮವಾಗಿ ಭಾಗವಾಗಿಲ್ಲ, ಒಂದು ಚಿಕ್ಕದು ಒಂದು ದೊಡ್ಡದಿದೆ. ಹಾಗಾಗಿ ಇದನ್ನು ನಾವು ಭಿನ್ನ ರಾಶಿಯಲ್ಲಿ ಬರೀಲಿಕ್ಕೆ ಆಗೋದಿಲ್ಲ. ಸೊ ಇದನ್ನು ಬರೀಲಿಕ್ಕಾಗಲ್ಲ. ಸೊ ಹಾಗಾಗಿ ನಾನು ಮೂರು ಬಣ್ಣ ಮೂರು ಚಿತ್ರಗಳಿಗೆ ಬಣ್ಣವನ್ನು ಹಾಕಿದ್ದೀನಿ. ಮುಂದಿನ ಚಟುವಟಿಕೆ, ಈ ಕೆಳಗಿನ ಆಕೃತಿಗಳ ಹೊಂದಿರುವ ಸಮಭಾಗಗಳ ಸಂಖ್ಯೆಗಳನ್ನು ಬರೆಯಂತಿದೆ. ಸೊ ಇಲ್ಲಿ ಕಾಣ್ಬೋದು, ಈ ಚಿತ್ರಕ್ಕೆ ಸಮಭಾಗವಾದಂತಹ ಭಾಗಗಳಿವೆ. ಹಾಗಾಗಿ ನಾಲ್ಕು ಭಾಗ ಇದೆ. ಸೊ ನಾಲ್ಕು ಭಾಗವನ್ನು ಬರೆದಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ತ್ರಿಭುಜವನ್ನು ಎರಡು ಭಾಗವಾಗಿ ಮಾಡಿದ್ದಾರೆ. ಬಟ್ ಇಲ್ಲಿ ಒಂದು ಚಿಕ್ಕದು ಒಂದು ದೊಡ್ಡದಿದೆ. ಸೊ ಹಾಗಾಗಿ ಅದು ಸಮಭಾಗ ಆಗೋದಿಲ್ಲ. ಸೊ ಇಲ್ಲಿ ಸೊನ್ನೆಯನ್ನು ಕಾಣ್ಬೋದು, ಇದು ಸಮಭಾಗ ಅಲ್ಲ, ಹಾಗಾಗಿ ನಾನು ಸೊನ್ನೆಯನ್ನು ಹಾಕಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಒಂದು ವೃತ್ತನ ಎಂಟು ಭಾಗ ಸಮಭಾಗವಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಎಂಟು ಸಮಭಾಮ ಸಮಭಾಗ ಹೊಂದಿದೆ, ಆದ್ದರಿಂದ ನಾನು ಎಂಟು ಅಂತ ಹಾಕಿದ್ದೀನಿ. ಸೊ ಇದು ಸಮಭಾಗ ಇಲ್ಲ, ಹಾಗಾಗಿ ಡ್ಯಾಶ್ ಹಾಕಿದ್ದೀನಿ. ಸೊ ಇದು ಸಮಭಾಗವಲ್ಲ, ಡ್ಯಾಶ್ ಹಾಕಿದ್ದೀನಿ. ಸೊ ಮುಂದಿನದಕ್ಕೆ ಹೋಗೋಣ. ಸೊ ಫೈವ್ ಪಾಯಿಂಟ್ ತ್ರೀ ಸುತ್ತಮುತ್ತ ಅಂತ ಇದೆ. ವಿದ್ಯಾರ್ಥಿಗಳೇ, ನೀವು ಪ್ರತಿನಿತ್ಯ ಶಾಲೆಯಲ್ಲಿ ಹಲವು ವಸ್ತುಗಳನ್ನು ನೋಡಿರ್ತೀರಾ. ಹಾಗಾದರೆ ನೀವು ನೋಡಿರುವಂತಹ ವಸ್ತುಗಳನ್ನು ಈ ಕೆಳಕಂಡ ಕೋಷ್ಟಕದಲ್ಲಿ ಹೆಸರಿಸಿ. ಪೂರ್ಣವಾಗಿ ಸಮಭಾಗವಾಗುವ ವಸ್ತುಗಳಿಗೆ ಟಿಕ್ ಮತ್ತು ಪೂರ್ಣವಾಗದ ಸಮಭಾಗವನ್ನು ಡ್ಯಾಶ್ ಕಾಟ್ ಹಾಕಿ ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು. ಸೊ ಇಲ್ಲಿ ಸೀರಿಯಲ್ ವೈಸ್ ಇದೆ. ಸೊ ಇಲ್ಲಿ ಶಾಲೆಯ ಶಾಲೆಯಲ್ಲಿ ನೋಡಿರುವ ವಸ್ತುಗಳಂತಿದೆ. ಸೊ ಇಲ್ಲಿ ನೋಡಿದರೆ ಸಮಭಾಗವಾದರೆ ಟಿಕ್ ಹಾಕಬೇಕು, ಸಮಭಾಗವಾಗದ ಇರುವ ವಸ್ತುಗಳಿಗೆ ಕಾಟ್ ಹಾಕಬೇಕು. ಸೊ ಕಪ್ಪು ಹಲಿಗೆ ನಾವು ಸಮಭಾಗವಾಗಿ ಮಾಡ್ಬೋದು. ಅಕ್ಷರ ಎಫ್, ಇಂಗ್ಲೀಷ್ ಅಕ್ಷರ ಎಫ್ ಅನ್ನು ನಾವು ಸಮಭಾಗವಾಗಿ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಕಾಟ್ ಹಾಕಿದ್ದೀನಿ. ಬಿ ಅಕ್ಷರ ಸಮಭಾಗ ಮಾಡ್ಬೋದು, ವೃತ್ತವನ್ನು ಮಾಡ್ಬೋದು. ಸೇಬು ಅಂತಿದೆ, ಸೇಬು ಮತ್ತು ತರಗತಿಯ ಕೋಣೆ, ನಂತರ ಮೊಟ್ಟೆ, ಬಾಗಿಲು, ಕಿಟಕಿ. ಸೊ ಈ ಥರ ನಾನು ಲಿಸ್ಟನ್ನು ಮಾಡಿ ಹಾಕಿದ್ದೀನಿ. ಸೊ ಮುಂದಿನ ಚಟುವಟಿಕೆ ಭಾಗ ಮಾಡು ಬಣ್ಣ ಹಾಕು ಅಂತಿದೆ. ಈ ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ಚಿತ್ರವನ್ನು ಅರ್ಧ ಸಮಭಾಗವನ್ನಾಗಿ ಮಾಡಿ ಯಾವುದಾದರೊಂದು ಭಾಗಕ್ಕೆ ಬಣ್ಣ ತುಂಬಿರಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ಒಂದು ಪೂರ್ಣ ಆಕೃತಿಯನ್ನು ಎರಡು ಸಮಭಾಗವಾಗಿ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಒಂದು ಅರ್ಧ ಭಾಗ ಮಾತ್ರ ನಾವು ಇಲ್ಲಿ ಬಣ್ಣ ತುಂಬಬೇಕು. ಸೊ ಇಲ್ಲಿ ಕಾಣ್ಬೋದು ಚಿತ್ರದಲ್ಲಿ. ಫೈವ್ ಪಾಯಿಂಟ್ ಫೋರ್ ಎಗೆ ಹೋಗೋಣ. ಈ ಕೆಳಗಿನ ಭಿನ್ನರಾಶಿಗಳನ್ನು ಕೊಟ್ಟಿರುವ ಚಿತ್ರ ರೂಪದಲ್ಲಿ ಬರೆ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಆರರ ಒಂದು ಭಾಗ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಮೇಲೆ ಇರೋದು ಅಂಶ, ಕೆಳಗಿರೋದು ಛೇದ ಆಗುತ್ತೆ. ಸೊ ಆರರ ಒಂದು ಭಾಗ. ಸೊ ಒಂದು ಪೂರ್ಣವಾದಂಥ ವಸ್ತುವನ್ನು ಆರು ಭಾಗಗಳಲ್ಲಿ ಅಂದರೆ ಸಮಭಾಗವಾಗಿ ವಿಂಗಡಣೆ ಮಾಡಿ ಅದರಲ್ಲಿ ಒಂದು ಭಾಗಕ್ಕೆ ಮಾತ್ರ ನಾವು ಬಣ್ಣ ಹಚ್ಚಿದಾಗ ಅದು ಆರರ ಒಂದು ಭಾಗ ಆಗುತ್ತೆ. ಸೊ ಮೂರು ಚಿತ್ರಗಳಲ್ಲಿ ಕೊಟ್ಟಿದ್ದಾರೆ, ಅದನ್ನು ನಾನು ಬಿಡಿಸಿ ಬಣ್ಣವನ್ನು ತುಂಬಿದ್ದೀನಿ, ಇಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ಮೂರರ ಎರಡು ಭಾಗ, ಆರರ ಐದು ಭಾಗ, ನಾಲ್ಕರ ಮೂರು ಭಾಗ, ಎಂಟರ ಮೂರು ಭಾಗ, ಎಂಟರ ಏಳು ಭಾಗ, ಎಂಟರ ಐದು ಭಾಗ. ಸೊ ಈ ರೀತಿಯಾಗಿ ಸೊ ಈ ರೀತಿಯಾಗಿ ಚಿತ್ರಗಳನ್ನ ಸಮಭಾಗ ಮಾಡಿ ಬಣ್ಣವನ್ನು ಹಚ್ಚಬೇಕಾಗ್ತದೆ. ಮುಂದಿನ ಚಟುವಟಿಕೆಗೆ ಹೋಗೋಣ. ಸಮಭಾಗ ಭಿನ್ನರಾಶಿ ಮಾಡಿ ನೋಡಿ ಅಂತ ಇದೆ. ಮಾದರಿ ಮಾದರಿ ಚಿತ್ರವನ್ನು ಗಮನಿಸಿ ಒಟ್ಟು ಸಮಭಾಗಗಳು ಮತ್ತು ಬಣ್ಣ ಹಚ್ಚಿದ ಭಾಗಗಳನ್ನು ಕೋಷ್ಟಕದಲ್ಲಿ ಬರೆದು ಭಿನ್ನರಾಶಿ ರೂಪದಲ್ಲಿ ಸೂಚಿಸಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಚಿತ್ರ ಅಂದರೆ ಇದು ಪೂರ್ಣವಾದಂಥ ಚಿತ್ರ. ಈ ಚಿತ್ರವನ್ನು ಸಮಭಾಗವಾಗಿ ಮಾಡಿದ್ದಾರೆ, ನಾಲ್ಕು ಸಮಭಾಗ ಭಾಗವಾಗಿ. ಸೊ ಇಲ್ಲಿ ಒಟ್ಟು ಭಾಗಗಳ ಸಂಖ್ಯೆ ನಾಲ್ಕು ಆಗುತ್ತೆ, ಬಣ್ಣ ಹಚ್ಚಿರುವ ಸಂಖ್ಯೆ ಎರಡು. ಸೊ ಇದನ್ನು ಯಾವ ಥರ ಬರೀಬೇಕಂದ್ರೆ ಒಟ್ಟಾರೆ ಭಾಗಗಳ ಸಂಖ್ಯೆ ನಾಲ್ಕು ಕೆಳಗೆ ಹಾಕಬೇಕು, ಬಣ್ಣ ಹಚ್ಚಿರುವ ಭಾಗಗಳನ್ನು ಮೇಲೆ ಗುರುತಿಸಬೇಕಾಗ್ತದೆ. ಸೊ ನಾಲ್ಕರ ಎರಡು ಭಾಗ ಆಯಿತು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಕಾಣ್ಬೋದು, ಮಾಡಿದ್ದೀನಿ ನಾನು.
ಸೊ ಮುಂದಿನ ಚಟುವಟಿಕೆಗೆ ಹೋಗೋಣ. ಚಿತ್ರದ ಯಾವ ಭಾಗಗಳು ದೊಡ್ಡವ ದೊಡ್ಡದಾಗಿದೆ ಎಂಬುದನ್ನು ಚಿಹ್ನೆ ಸಹಿತ ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ಎರಡು ಭಿನ್ನರಾಶಿಗಳ ಚಿತ್ರ ಇದೆ. ಸೊ ಇವೆರಡನ್ನ ಹೋಲಿಕೆ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಸೊ ಯಾವುದು ದೊಡ್ಡದು ಅಂತ. ಸೊ ಇದು ದೊಡ್ಡದಾಗುತ್ತೆ. ಸೊ ಇಲ್ಲಿ ದೊಡ್ಡದು ಇರುವ ಸಂಖ್ಯೆ ಕಡೆ ನಾನು ಇಲ್ಲಿ ಚಿಹ್ನೆಯನ್ನು ಹಾಕಿದ್ದೀನಿ, ದೊಡ್ಡ ಚಿಹ್ನೆ ಹಾಕಿದ್ದೀನಿ. ಸೊ ನಾಲ್ಕರ ಒಂದು ಭಾಗ ನಾಲ್ಕರ ಎರಡಕ್ಕಿಂತ ಚಿಕ್ಕದು ಅಂತಿದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕಾಣ್ಬೋದು. ಸೊ ಇಲ್ಲಿ ಮುಂದಿನ ಚಟುವಟಿಕೆ ಸಮಾನ ಭಿನ್ನರಾಶಿ ಚಟುವಟಿಕೆ ಅಂತ ಇದೆ. ಚೌಕಾಕಾರದ ಅಥವಾ ಆಯತಾಕಾರದ ಒಂದು ಹಾಳೆಯನ್ನು ತೆಗೆದುಕೊಳ್ಳಿ, ಅದನ್ನು ಸರಿಯಾದ ಅರ್ಧ ಮಡಚಿ ಅದರಲ್ಲಿನ ಅರ್ಧ ಭಾಗಕ್ಕೆ ಬಣ್ಣ ತುಂಬಿರಿ ಅಂತ ಇದೆ. ಸೊ ಮಕ್ಕಳೇ, ಇದು ನೀವು ಮಾಡಬೇಕಾ ಮಾಡುವಂತಹ ಚಟುವಟಿಕೆ ಇದು. ಸೊ ಇಲ್ಲಿ ಕಾಣ್ಬೋದು, ಅರ್ಧಕ್ಕೆ ನಾನು ಬಣ್ಣ ತುಂಬಿದ್ದೀನಿ. ಸೊ ಅದನ್ನು ಬರೀಬೇಕಾದಾಗ ಇದು ಅರ್ಧ ಈ ರೀತಿಯಾಗಿ ಕಾಣುತ್ತೆ. ಸೊ ಮುಂದಿನ ಚಟುವಟಿಕೆಗೆ ಹೋದ ಹೋದಾಗ ಅದೇ ಹಾಳೆಯನ್ನು ನಾಲ್ಕು ಭಾಗವಾಗಿ ಮಡಚಿದಾಗ ಅದಕ್ಕೆ ಎರಡು ಭಾಗಕ್ಕೆ ಬಣ್ಣ ತುಂಬಿದಾಗ ಭಿನ್ನ ರಾಶಿಯಲ್ಲಿ ನಾವು ಈ ಥರ ಬರೀಬೇಕಾಗುತ್ತೆ, ನಾಲ್ಕರ ಎರಡು ಭಾಗ ಅಂತೇಳಿ. ಅದೇ ಮುಂದುವರೆದ ಚಟುವಟಿಕೆ, ಅದೇ ಹಾಳೆಯನ್ನು ನಾವು ಎಂಟು ಗೆರೆ ಬರುವ ಹಾಗೆ ಮಡಚಿದಾಗ ಅಲ್ಲಿ ನಾಲ್ಕು ಭಾಗಕ್ಕೆ ಮಾತ್ರ ಬಣ್ಣ ತುಂಬಿದೆ. ಸೊ ಹಾಗಾಗಿ ನಾವು ಭಿನ್ನರಾಶಿಯಲ್ಲಿ ಎಂಟರ ನಾಲ್ಕು ಭಾಗ ಅಂಥೇಳಿ ಗುರುತಿಸಬೇಕಾಗುತ್ತೆ. ಮುಂದಿನ ಚಟುವಟಿಕೆ, ಈ ಕೆಳಗೆ ನೀಡಿರುವ ಚಿತ್ರದ ಬಣ್ಣ ಬಳೆ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ಇದು ಅರ್ಧ ಆಗುತ್ತೆ. ಸೊ ಇದು ನಾಲ್ಕರ ಎರಡು ಭಾಗ, ಎಂಟರ ನಾಲ್ಕು ಭಾಗ, ಹದಿನಾರರ ಎಂಟು ಭಾಗ ಅಂತ ಇಲ್ಲಿ ನಾವು ತುಂಬಬೇಕು, ಎಣಿಸಿ ಭಿನ್ನರಾಶಿ ರೂಪದಲ್ಲಿ ಬರೀಬೇಕಾಗತ್ತೆ. So three point six point ತ್ರೀಗೆ ಹೋಗೋಣ. ಈ ಕೆಳಗಿನ ಯಾವ ಭಿನ್ನರಾಶಿಗಳು ಅರ್ಧಕ್ಕೆ ಸಮಾನವಾಗಿ ಇವೆ ಎಂಬುದನ್ನು ಗುರುತಿಸಿ ಅದಕ್ಕೆ ವೃತ್ತ ಹಾಕಿ ಅಂತ ಇದೆ. ಸೊ ಇಲ್ಲಿ ಅರ್ಧ ಬರಿಬೇಕಾದ್ರೆ ಒನ್ ಬೈ ಟು ಆಗಬೇಕಾದ್ರೆ ಸೊ ಇಲ್ಲಿ ನಾವು ನೋಡ್ಬೋದು, ಇಪ್ಪತ್ತೈದ ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತು. ಸೊ ಇದು ರೌಂಡ್ ಹಾಕಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಯಾವ ನಾವು ಸಮಾನವಾಗಿ ಅರ್ಧಕ್ಕೆ ತರ್ಬೋದು ಅಂತ ನೋಡಿಕೊಂಡು ಅದನ್ನು ನಾವು ಭಿನ್ನರಾಶಿಯನ್ನು ವೃತ್ತ ಹಾಕಬೇಕಾಗ್ತದೆ. ಸೊ ಮುಂದಿನ ಚಟುವಟಿಕೆ ನೋಡೋದಾದರೆ ಇಲ್ಲಿ ಕಾಣ್ಬೋದು, ಮಾದರಿಯಂತೆ ಬರೆಯಂತಿದೆ. ಸೊ ಮೂರರ ಒಂದು ಭಾಗವನ್ನು ಸೊ ಇಲ್ಲಿ ಕಾಣ್ಬೋದು. ಸೊ ಇದು ಅಂಶ, ಇದು ಛೇದ. ಅಂಶವನ್ನು ಎರಡರಲ್ಲಿ ಗುಣಾಕಾರ ಮಾಡಿದಾಗ ಎರಡು ಬರುತ್ತೆ. ಅದೇ ಮೂರನ್ನು ಗುಣಾಕಾರ ಎರಡರಲ್ಲಿ ಮಾಡಿದಾಗ ಆರು ಬರುತ್ತೆ. ಸೊ ಇದು ಸಮಾನ ಭಿನ್ನ ರಾಶಿಯಲ್ಲಿ ಯಾವಾಗಲೂ ನಾವು ಗುಣಿಸುವಾಗ ಒಂದೇ ಸಂಖ್ಯೆಯನ್ನು ಬಳಸ್ಕೊಂಡು ಗುಣಿಸ್ಬೇಕಾಗತ್ತೆ.
ಅಂಶಕ್ಕೂ ಮತ್ತು ಛೇದಕ್ಕೂ ಇಲ್ಲಿ ಕಾಣ್ಬೋದು. ಅಂಶ ಒಂದು ಇಂಟು ಟು, ಛೇದ ತ್ರೀ ಇಂಟು ಟು, ಇವೆರಡು ಸೇಮ್ ಇದೆ. ಸೊ ಹಾಗಾಗಿ ಇಲ್ಲಿ ಸಮನಾದ ಭಿನ್ನರಾಶಿ ಸಿಗುತ್ತೆ ನಮಗೆ. ಅದೇ ರೀತಿಯಾಗಿ ಟೂ ಇಂಟು ಸಿಕ್ಸ್, ಸೊ ಇಲ್ಲಿ ಎರಡನ್ನು ಎರಡರಲ್ಲಿ ಗುಣಿಸಿದಾಗ ನಾಲ್ಕು ಬರುತ್ತೆ, ಆರನ್ನು ಎರಡರಲ್ಲಿ ಗುಣಿಸಿದಾಗ ಹನ್ನೆರಡು ಬರುತ್ತೆ. ಇದರ ಮುಂದುವರೆದ ಭಾಗ ನಾಲ್ಕನ್ನು ಎರಡರಲ್ಲಿ ಗುಣಿಸಿದಾಗ ಎಂಟು, ಹನ್ನೆರಡನ್ನು ಎರಡರಲ್ಲಿ ಗುಣಿಸಿದಾಗ ಇಪ್ಪತ್ನಾಲ್ಕು. ಇದೇ ರೀತಿಯಾಗಿ ಕೆಳಗಡೆ ಚಟುವಟಿಕೆಯನ್ನು ಕೊಟ್ಟಿದ್ದಾನೆ. ಸೊ ಇಲ್ಲಿ ಆಗಲೇ ನಾನು ಮಾಡಿದ್ದೀನಿ. ಸೊ ಕೊನೆಯ ಚಟುವಟಿಕೆಗೆ ಹೋಗೋಣ. ಈ ಕೆಳಗಿನ ಭಿನ್ನರಾಶಿಗಳಿಗೆ ಮೂರು ಸಮಾನ ಭಿನ್ನರಾಶಿಗಳನ್ನು ಬರೆಯಂತಿದೆ. ಸೊ ಇಲ್ಲಿ ಕಾಣ್ಬೋದು. ಸೊ ಏಳು ಬೈ ಹನ್ನೆರಡು ಇದೆ. ಸೊ ಹನ್ನೆರಡರ ಏಳು ಭಾಗ, ಹದಿಮೂರರ ಒಂಬತ್ತು ಭಾಗ, ಹದಿನೈದರ ನಾಲ್ಕನೇ ಭಾಗ ಅಂತ ಇದೆ. ಸೊ ಇವುಗಳಿಗೆ ಮುಂದುವರೆದ ಸಮಾನವಾದಂತಹ ಭಿನ್ನರಾಶಿಯನ್ನು ಬರೀಬೇಕಾಗತ್ತೆ. ನಾನಿಲ್ಲಿ ಉದಾಹರಣೆ ಸಮೇತ ಕೊಟ್ಟಿದ್ದೀನಿ. ಸೊ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ನಾವು ಭಿನ್ನರಾಶಿಗೆ ಸಂಬಂಧಪಟ್ಟಂತೆ ಚಟುವಟಿಕೆ ಹಾಳೆಗಳನ್ನು ಪೂರ್ಣಗೊಳಿಸಿದ್ದೀವಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.